ಮಹಾರಾಷ್ಟ್ರ ರಾಜಕಾರಣದಲ್ಲಿ ಬರಸಿಡಿಲು ಬಡಿದಿದೆ. ವಿಮಾನ ಅಪಘಾತದಲ್ಲಿ ಅಜಿತ್ ಪವಾರ್ ದುರ್ಮರಣಕ್ಕೆ ಈಡಾಗಿದ್ದಾರೆ. ಎಸ್ ಮಹಾರಾಷ್ಟ್ರ ರಾಜಕಾರಣದ ದೈತ್ಯ ಶಕ್ತಿ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರು ಇಂದು ಬೆಳಗ್ಗೆ ಸಂಭವಿಸಿದಂತಹ ಭೀಕರ ವಿಮಾನ ಅಪಘಾತದಲ್ಲಿ ದುರ್ಮರಣಕ್ಕೆ ಈಡಾಗಿದ್ದಾರೆ. ದುರಂತದಲ್ಲಿ ಚೂರು ಚೂರಾದ ಲೇರ್ಜೆಟ್ ಫಾರ್ಟಿ ಫೈವ್ ವಿಮಾನ, ಅಜಿತ್ ಪವಾರ್ ದೇಹ ಸುಟ್ಟು ಭಸ್ಮ. ಎಸ್ ವಿಮಾನ ಅಪಘಾತದಲ್ಲಿ ದುರಂತವಾಗಿ ಸಾವು ಕಂಡ ಅರವತ್ತಾರು ವರ್ಷದ ಅಜಿತ್ ಪವಾರ್ ಲೇರ್ಜೆಟ್ ನಲವತ್ತೈದು ರೇಟಿಂಗ್. ವಿಮಾನ ಅಪಘಾತದಲ್ಲಿ ದುರಂತವಾಗಿ ಸಾವು ಕಂಡ ಅರವತ್ತಾರು ವರ್ಷದ ಅಜಿತ್ ಪವಾರ್ ಲೇರ್ಜೆಟ್ ಫಾರ್ಟಿ ಫೈವ್ ಸಣ್ಣ ವಿಮಾನದಲ್ಲಿ ಪ್ರಯಾಣವನ್ನ ಮಾಡ್ತಾ ಇದ್ರು. ಅಪಘಾತ ಎಷ್ಟು ಗಂಭೀರವಾಗಿತ್ತೆಂದರೆ, ಬಾಂಬೆ ರೇಡರ್ ಏರೋಸ್ಪೇಸ್ ನಿರ್ಮಾಣದ ಈ ವಿಮಾನ ಚೂರು ಚೂರಾಗಿ ಹೊಲದಲ್ಲಿ ಬಿದ್ದಿತ್ತು. ಚೂರು ಚೂರಾಗಿ ಬಿದ್ದ ವಿಮಾನಗಳ ನಡುವೆ ಅಜಿತ್ ಪವಾರ್ ಅವರ ದೇಹ ಸುಟ್ಟು ಭಸ್ಮವಾಗಿತ್ತು. ಮೊದಲ ನೋಟದಲ್ಲಿಯೇ ಇದರಲ್ಲಿದ್ದ ಯಾವುದೇ ಪ್ರಯಾಣಿಕರು ಬದುಕುಳಿದಿರುವ ಸಾಧ್ಯತೆಯೇ ಇಲ್ಲ ಎಂದೆನಿಸಿತ್ತು. ಇಂದು ಬೆಳಗ್ಗೆ ಮಹಾರಾಷ್ಟ್ರದ ಬಾರಾಮತಿಯಲ್ಲಿ ಸಂಭವಿಸಿದ ವಿಮಾನ ಅಪಘಾತದ ನಂತರ ಮಹಾರಾಷ್ಟ್ರ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಸಾವು ಕಂಡಿದ್ದಾರೆ ಎಂದು ನಾಗರಿಕ ವಿಮಾನಯಾನ ನಿರ್ದೇಶನಾಲಯ ದೃಢಪಡಿಸಿದೆ. ಡಿಜಿಸಿಎ ಆ ಬಳಿಕ ವಿಮಾನ ಪ್ರಯಾಣದ ವಿವರ ಹಾಗೂ ವಿಮಾನದ ಮಾಹಿತಿಯನ್ನ ಪ್ರಾಥಮಿಕ ಮಧ್ಯಂತರ ವರದಿಯಲ್ಲಿ ಹಂಚಿಕೊಂಡಿದೆ. ಬುಧವಾರ ಬೆಳಗ್ಗೆ ಈ ಅಪಘಾತ ಸಂಭವಿಸಿದ್ದು, ಏರ್ಕ್ರಾಫ್ಟ್ ಲಿಯರ್ಜೆಟ್ ಫಾರ್ಟಿ ಫೈವ್ ಮಾದರಿಯದ್ದಾಗಿದೆ. ಇದನ್ನ ವಿಎಸ್ಆರ್ ಆಪರೇಟ್ ಮಾಡ್ತಾ ಇತ್ತು. ವಿಟಿಎಸ್ಎಸ್ಕೆ ಎನ್ನುವ ಹೆಸರಿನಲ್ಲಿ ವಿಮಾನ ನೋಂದಣಿಯಾಗಿತ್ತು. ಬಾರಾಮತಿ ಏರ್ಪೋರ್ಟ್ ಸಮೀಪ ಅಪಘಾತಕ್ಕೆ ಈಡಾಗಿದ್ದು, ವಿಮಾನದಲ್ಲಿ ಸಿಬ್ಬಂದಿ ಸೇರಿ ಐದು ಮಂದಿ ಇದ್ದರು ಎಂದು ಮಾಹಿತಿಯನ್ನ ನೀಡಿದೆ. ಕ್ರಾಶ್ ಲ್ಯಾಂಡಿಂಗ್ ಆಗಿದ್ರಿಂದ ಈ ಅಪಘಾತ ಸಂಭವಿಸಿದೆ. ಮಹಾರಾಷ್ಟ್ರದ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಅವರ ಆಪ್ತ ಸಹಾಯಕ, ಒಬ್ಬ ಸಿಬ್ಬಂದಿ, ಎರಡು ಫ್ಲೈಟ್ ಸಿಬ್ಬಂದಿಗಳು ಇದರಲ್ಲಿ ಸಾವು ಕಂಡಿದ್ದಾರೆ. ಈ Lear jet forty five X R ವಿಮಾನವು ವಿಟಿಎಸ್ಎಸ್ಕೆ ಎಂಬ ಟೈಲ್ ಸಂಖ್ಯೆಯ ಅಡಿಯಲ್ಲಿ ಹಾರುತ್ತದೆ. ಮೆಫರ್ ಜೆಟ್ಸ್ ಡಿಡಬ್ಲ್ಯೂಸಿ ಎಲ್ಎಲ್ಸಿ ವೆಂಚರ್ಸ್ ಪ್ರೈವೇಟ್ ಲಿಮಿಟೆಡ್ ಇದರ ನಿರ್ವಹಣೆ ಮಾಡಿರುತ್ತದೆ. ನಿರ್ವಹಿಸಲ್ಪಡುವ ಇದನ್ನ ಎರಡ್ ಸಾವಿರದ ಹತ್ತರಲ್ಲಿ ಬೊಂಬಾರ್ಡಿಯರ್ ತಮ್ಮ Lear jet forty five X R ಸರಣಿಯ ಭಾಗವಾಗಿ ನಿರ್ಮಿಸಿತ್ತು. ವಿಟಿಎಸ್ಎಸ್ಕೆ ವಿಐಟಿಪಿಎನಲ್ಲಿ ನೆಲೆಗೊಂಡಿದ್ದು, ಗರಿಷ್ಠ ಒಂಬತ್ತು ಪ್ರಯಾಣಿಕರನ್ನ ಹೊತ್ತೊಯ್ಯಬಹುದಾದ ಸಾಮರ್ಥ್ಯವಿದೆ.